Antharyathri छोड़ो उदासी, चलो अंतर्यात्रा में। है अंतर्यात्री छोड़ो उदासी, चलो अंतर्यात्रा में।
कुमारधारा घाट अब भीड़ अभी शुरू हो रहे है फुल. ओ हो हो, ट्रैफिक ನೋಡಿ ಲೆಫ್ಟ್ ಅಲ್ಲಿ ರೈಟ್ ಅಲ್ಲಿ.
हम आज दर्शन हो गया, हो गया बस।
हाँ ओ कितना ट्रैफिक है. कुमारधारा घाट.
कुछ चाहिए रखना है?
क्या
नहीं, गाड़ी ये नहीं ना।
नहीं नहीं नहीं. हाँ ಗೋವಿಂದ.
ಈ ಕುಮಾರ ಪರ್ವತದ ಶಿಖರದಲ್ಲಿ ತಾರಕಾಸುರನ ಸಂಹಾರಕ್ಕೋಸ್ಕರ ಶ್ರೀ ಕುಮಾರಸ್ವಾಮಿಗೆ ದೇವಸೇನಾಧಿಪತಿ ಪಟ್ಟವಾಯಿತೆಂದು, ಆ ಪಟ್ಟಾಭಿಷೇಕದ ತೀರ್ಥವು ಧಾರೆಯಾಗಿ ಇಳಿದು ಬಂದುದರಿಂದ ಈ ನದಿಗೆ ಕುಮಾರಧಾರ ನದಿ ಎಂದು ಹೆಸರು ಬಂತೆಂದು ಐತಿಹ್ಯವಿದೆ. ಈ ಕುಮಾರ ಪರ್ವತವು ದೇವಸ್ಥಾನದ ಮೂರು ದಿಕ್ಕಿನಲ್ಲಿದೆ.
ಕುಕ್ಕೆ ಸುಬ್ರಹ್ಮಣ್ಯ आज इधर Champa Shashti है.
ಈ ಕುಮಾರ ಪರ್ವತದ ದೃಶ್ಯವು ನೋಟಕರಿಗೆ ಪ್ರಕೃತಿ ಸೌಂದರ್ಯದ ನೆಲವೀಡಂತಿದ್ದು ಬಹಳ ಅಂದವಾಗಿ ಕಾಣಿಸುತ್ತದೆ.
ये वासुकी की मूर्ति बना रखे है इधर बड़ा.
ಮೇಲೆ ಹೋಗಲು ದಾರಿ ಇದ್ದರೂ ಹತ್ತಿಕೊಂಡು ಹೋಗಲಿಕ್ಕೆ ಕಷ್ಟ ಸಾಧ್ಯವಾಗಿದೆ. ಕೆಲವರು ಇಲ್ಲಿಯ ಮಲೆಕುಡಿಯರ ಮತ್ತು ಕ್ಷೇತ್ರದ ಭಕ್ತಾದಿಗಳ ಸಹಾಯದಿಂದ ಪರ್ವತದ ತುದಿಗೆ ಹತ್ತಿ ಬರುತ್ತಾರೆ.
ये सुंदर मंदिर का पार्क है. आज Champa Shashti है. ये सुब्रमण्य स्वामी जी का बर्थडे है.
ಮೇಲೆ ಹತ್ತಿದರೆ ಸಿದ್ಧ, ಶೇಷ ಮತ್ತು ಕುಮಾರಗಳೆಂಬ ಮೂರು ಶಿಖರಗಳು ಕಾಣಸಿಗುತ್ತದೆ.
खूब उत्सव मनाया जा रहा है. बहुत भीड़ है मंदिर में. कई जगह बैरिकेड लगा दिया है.
ಈ ಕ್ಷೇತ್ರವು ಅತಿ ಪುರಾತನವಾದಂತಹ ಕ್ಷೇತ್ರವಾಗಿದೆ. ಈ ಸುಬ್ರಹ್ಮಣ್ಯ ಕ್ಷೇತ್ರದ ಮಹಿಮೆಯು ಇಲ್ಲಿನ ಪ್ರಧಾನ ದೇವರಾದ ಶ್ರೀ ಸುಬ್ರಹ್ಮಣ್ಯೇಶ್ವರನೆಂಬ ದೇವರ ಹೆಸರಿನ ಶಬ್ದಾರ್ಥದಿಂದ ವ್ಯಕ್ತವಾಗುತ್ತದೆ.
ये जो सामने दिख रही है आदि सुब्रमण्य टेम्पल है.
ಅರ್ಥ ವಿಷ್ಣು ಮಗಳು ವಾಸವಾಗಿದ್ದರೆಂದು ತಿಳಿಯಬಹುದಾಗಿದೆ. ಅಂತ ಅನ್ವರ್ಥ ನಾಮವನ್ನು ಹೊಂದಿದ ಈ ಸುಬ್ರಹ್ಮಣ್ಯ ಕ್ಷೇತ್ರದ ಮಹಿಮೆಯನ್ನ ಎಷ್ಟು ಹೊಗಳಿದರೂ ಅತಿಶಯೋಕ್ತಿ ಆಗಲಾರದು.
ಸುಬ್ರಹ್ಮಣ್ಯದಲ್ಲಿ ವಾಸುಕಿಯವರ ಮೂರ್ತಿ ಬಹಳ ಸುಂದರವಾಗಿ ಮಾಡಿದ್ದಾರೆ. ಇದು ಪಾರ್ಕ್ ಒಳಗಿದೆ. ಪಾರ್ಕ್ ಬಹಳ ಚೆನ್ನಾಗಿದೆ.
ಇಲ್ಲಿ ವಾಸುಕಿಯು ಗರುಡನ ಭಯಕ್ಕೆ ಹೆದರಿ ಶ್ರೀ ಕುಮಾರಸ್ವಾಮಿಯ ಸಹಾಯವನ್ನ ಪಡೆದು ಅವನ ರಕ್ಷಣೆಯಲ್ಲಿ ನೆಲೆಸಿರುವುದರಿಂದ ಈ ಕ್ಷೇತ್ರವನ್ನ ವಾಸುಕಿ ಕ್ಷೇತ್ರವೆಂದು ಕರೆಯುತ್ತಿದ್ದರು.
ಇವತ್ತು Champa Shashti, ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಇದು ಆದಿ ಸುಬ್ರಹ್ಮಣ್ಯ ದೇವಸ್ಥಾನ.
ಶ್ರೀ ಕುಮಾರಸ್ವಾಮಿಯು ತಾರಕಾಸುರನನ್ನ ಸಂಹಾರ ಮಾಡಿ ಪ್ರಾಯಶ್ಚಿತ್ತಕ್ಕಾಗಿ ಇಲ್ಲಿನ ಮೂರು ಲಿಂಗಗಳನ್ನ ಪ್ರತಿಷ್ಠಾಪಿಸಿ ತಾನು ವಾಸುಕಿಯಲ್ಲಿ ಸನ್ನಿಹಿತನಾಗಿರುವುದೆಂದು ಐತಿಹಾಸಿಕವಾಗಿ ನಮಗೆ ಕಾಣಸಿಗುತ್ತದೆ.
ಇಲ್ಲಿ ವಾಸುಕಿಯವರ ಮೂಲ ಸ್ಥಾನ ಇದೆ. ತುಂಬಾ ರಶ್ ಇದೆ ಇವತ್ತು, ಜನ ಜಾಸ್ತಿ ಬಂದಿದ್ದಾರೆ. ಕತ್ಲೆ ಆಗ್ತಾ ಇದೆ, 6 ಗಂಟೆ ಆದ್ರೂ ಬೇಗ ಬೇಗ ಕತ್ಲೆ ಆಗ್ತಾ ಇದೆ ಇವಾಗ.
ಈ ಕುಮಾರಸ್ವಾಮಿಯು ತನ್ನನ್ನ ನಂಬಿದ ಭಕ್ತಾದಿಗಳ ಸರ್ವ.
ಈ ಪಕ್ಕದಲ್ಲೇ ಹರಿತಾ ಇರೋದು ದರ್ಪಣ ತೀರ್ಥ ಅಂತ. ಇದು ಹೋಗಿ ಕುಮಾರಧಾರಕ್ಕೆ ಸೇರುತ್ತೆ. ಇಲ್ಲಿ ಕುಮಾರಸ್ವಾಮಿಯವರು ತಾರಕಾಸುರನನ್ನ ಸಂಹರಿಸಿ ತಮ್ಮ ಖಡ್ಗವನ್ನ ತೊಳೆದಿರೋದು ಅಂತ ಇಲ್ಲಿ ಇತಿಹಾಸ ಹೇಳುತ್ತೆ. ಇದು ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಎದುರೇ ಹರಿದು ಬರುತ್ತೆ, ಮುಂದೆ ಹೋಗಿ ಕುಮಾರಧಾರಕ್ಕೆ ಸೇರ್ಕೊಳ್ಳುತ್ತೆ. ಈ ದಿವಸ ಕುಮಾರದಲ್ಲಿ ಕೂಡ ತುಂಬ ಜನ ತೀರ್ಥ ಸ್ನಾನ ಮಾಡ್ತಾರೆ. ಆಮೇಲೆ ಅಲ್ಲಿಂದಲೇ ದೇವಸ್ಥಾನದವರೆಗೆ ಉರುಳು ಸೇವೆ ಭಕ್ತರು ತುಂಬ ಸಂಖ್ಯೆಯಲ್ಲಿ ಇವತ್ತು ಮಾಡ್ತಾರೆ ಈ ಷಷ್ಠಿ ಸಮಯದಲ್ಲಿ. ಇದು ದಕ್ಷಿಣ ಕನ್ನಡದ ಯಕ್ಷಗಾನ ಶೈಲಿಯ ಒಂದು ವಿಗ್ರಹ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಯಕ್ಷಗಾನ ಭಂಗಿ. ये दक्षिण कर्नाटक का एक विशेष कला है यक्षगान। वो कला की एक पात्र का उन्होंने मूर्ति पार्क में बनाया है, बहुत सुंदर है। इधर हमारा महादेव जी बैठे हैं पार्क में, नंदी जी के साथ। बड़ा सुंदर है, मगर थोड़ा मूर्ति में सब काई पकड़ गए हैं। नंदी महाराज बैठे हैं और महादेव जी इधर बैठे हैं सामने। इस क्षेत्र में बारिश बहुत होता है, तो इसीलिए मूर्ति सब काई पकड़ा जैसे हो गया है। कितना बढ़िया है। अपना चेले के सामने महादेव जी बड़ा सुंदर लग रहे हैं। एक मंडप बना रखे हैं बैठने के लिए और सुपारी की बगीचा है पीछे। और ये महादेव जी का त्रिशूल, वाह, बहुत सुंदर बनाया है। ओ उधर बड़ा जिराफे बनाए हैं पार्क में। जिराफे जंगल दिख रहा है। मैं कई बार सोचती थी इधर आने को, आ नहीं पा रही थी, आज आ गई। ಬಹಳ ಚೆನ್ನಾಗಿದೆ ಜಿರಾಫೆ. ದಟ್ಟವಾದ ಕಾಡನ್ನು ನೋಡ್ತಾ ಇದೆ ಜಿರಾಫೆ. ಕತ್ಲೆ ಆಗ್ತಾ ಬಂತು. ಮಕ್ಕಳಿಗೆ ಚಿಲ್ಡ್ರನ್ಸ್ ಪಾರ್ಕ್. ಸ್ವಾಮೀಜಿಯವರೆಲ್ಲ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿದ್ದಾರೆ. ನಾನೊಬ್ಳೆ ಪಾರ್ಕ್ ಸುತ್ತಾ ಇದ್ದೀನಿ.
ಮಹಾದೇವರು ಸಹ ಒಬ್ಬರೇ ಕೂತ್ಕೊಂಡಿದ್ದಾರೆ ನಂದಿ ಜೊತೆ. ಚೆನ್ನಾಗಿ ಮಾಡಿದ್ದಾರೆ. ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ಎರಡು ಜಿಂಕೆಗಳು ಕೂತಿದ್ದಾವೆ. ಇಷ್ಟು ಚೆನ್ನಾಗಿತ್ತು ಪಾರ್ಕ್, ನಾನು ಇಷ್ಟು ದಿವಸ ಬಂದೇ ಇರಲಿಲ್ವಲ್ಲ. ವಾ, ಅಯ್ಯೋ ಅಯ್ಯೋ ಅಯ್ಯೋ, ಒಂದು ಸಣ್ಣ ಮರಿ ಜಿಂಕೆ ಕೂಡ ಕೂತ್ಕೊಂಡಿದೆ ಅಪ್ಪ ಅಮ್ಮನ ಜೊತೆ ಮಧ್ಯದಲ್ಲಿ. ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಬೇಗ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. Champa Shashti ಇಷ್ಟೊಂದು ರಶ್ ಇದೆ, ಆದರೆ ಪಾರ್ಕಲ್ಲಿ ಯಾರು ಜನನೇ ಇಲ್ಲ. ಇದು ಕೂಡ ಯಕ್ಷಗಾನದ ಸ್ತ್ರೀ ಪಾತ್ರ ದಾರಿ ನಮಗೆ ಮೂರ್ತಿ. ಇಲ್ಲಿ ಪುರುಷರದೊಬ್ಬರದಿದೆ, ಇಲ್ಲಿ ಸ್ತ್ರೀಯರದಿದೆ. ವಾಹ್, ಚೆನ್ನಾಗಿದೆ ಪಾರ್ಕು. ಎಲ್ಲ ದೀಪ ಅಲಂಕಾರ ಮಾಡ್ತಾ ಇದ್ದಾರೆ ಷಷ್ಠಿಗೆ. ಇನ್ನೂ ಕೂಡ ಪಾರ್ಕಲ್ಲಿ ಉತ್ಸವಗಳೆಲ್ಲ ಶುರುವಾಗಿದ್ದಾವೆ. ಎಷ್ಟು ಚೆನ್ನಾಗಿದೆ ಗಿಡ. ಓಹೋ ಹೋ ಹೋ ಹೋ, ಇಲ್ಲಿ ಕೂಡ ಶಿವಜಿಯವ್ರದ್ದು ಸುಂದರವಾದ ಮೂರ್ತಿ ಮಾಡಿದಾರಲ್ಲ. ಓ, ಕಾರ್ತಿಕೇಯವರು ಕೂತಿದ್ ನೋಡಿದ್ರೆ ಶಿವಜಿಯವ್ರ ಥರ ಅನಿಸ್ತು. ಕಾರ್ತಿಕೇಯವರು ಕೂತಿದ್ದಾರೆ. ವಾ, ತುಂಬ ಚೆನ್ನಾಗಿದೆ. ಎಲ್ಲ ದರ್ಶನ ಮಾಡಿ ಹೊರಗೆ ಬಂದರು ಸ್ವಾಮೀಜಿಯವರು. ಇದೇ ಮೂಲ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ. ಹುತ್ತದ ರೂಪದಲ್ಲಿ, ನಾಗನ ರೂಪದಲ್ಲಿರೋದ್ರಿಂದ ಹುತ್ತ ಇದೆ ಚೆನ್ನಾಗಿ.
क्या मजाक चल रहा है? क्या मजाक चल रहा है? क्या मजाक चल रहा है? इतना जोर से हंस रहे। हाँ, उधर देखिए, कार्तिक जी का कितना बढ़िया मूर्ति है। कार्तिक जी का बढ़िया मूर्ति है। आइए, देख के आइए। वो वासुकी है, ವಾಸುಕಿ है। ಅಲ್ಲಿ ಕಾರ್ತಿಕೇಯ ಅವ್ರದ್ದು ಇದೆ ನೋಡಿ ಮಂದಿರ, ಆ ಮಂಟಪದಲ್ಲಿ. ಹೋಗಿ ಬನ್ನಿ, ಚೆನ್ನಾಗಿದೆ. वासुकी उधर कार्तिक जी है, बढ़िया कार्तिक जी है वो मंडप में।
अच्छा,
उधर शिव जी और नंदी जी का भी बहुत सुंदर बना रखे।
यहाँ वासुकी है।
हाँ, क्या रिपोर्टर का है?
MTV, MTV, Mathrudham TV.
वो क्या है? MTV? ओ <laughs> Mathrudham TV.
नहीं, क्या चीज है आप मेरे को पता नहीं।
ये रूफिंग के ऊपर उन्होंने लाइटिंग बना रखे,
वही रूफिंग के ऊपर ही है।
वही है, रंगोले जैसे बना रखे, रंगोले बना रखे रूफिंग में।
ಯಾಗಶಾಲೆ.
यागशाले ना,
चलो यहाँ आके ना
आर्टिफिशियल है, आर्टिफिशियल बनाया है ये है।
भगवान ने तिलक तो लगा ही दी।
और क्या ये है ना इसका, ये देखो कितना सुंदर है। ದರ್ವಾಜ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬೆಳಕು ಕತ್ಲೆ ಆಗೋಯ್ತು, ಕಾಣಿಸ್ತಾ ಇಲ್ಲ. ಕತ್ಲೆ ಕತ್ಲೆ ಐತಲ್ಲ. Champa Shashti ಪೆಂಡಲ್ ಬಹಳ ಜೋರಾಗಿ ಹಾಕಿದ್ದಾರೆ. ಪೆಂಡಲ್ ನೋಡಿ, ಫುಲ್ ರೋಡಿಗೆ ಪೆಂಡಲ್ ಹಾಕ್ಬಿಟ್ಟಿದ್ದಾರೆ. ಜನ ಇನ್ನು ರಾತ್ರಿ ಬರೋದ, ಯಾರು ಕಾಣಿಸ್ತಾನೆ ಇಲ್ವಲ್ಲ. ಮುಂದ್ ಮಂದಿರ ನಿರ್ಮಾಣಕ್ಕಾಗಿ ನಾವು ಹೋಗ್ತಾ ಇದ್ದೀವಿ ಅಯೋಧ್ಯೆಗೆ.
ಅದನ್ನ ತಗೊಂಡದ್ದು ಮಾತ್ರ ಅವರಿಗೆ ಮಾಡ್ಲಿಕ್ಕೆ ಆಗಿಲ್ಲ.
ಅದು ನೀವು ಮಾತ್ರ ಮಾಡ್ತೀರಷ್ಟೇ.
ಅದು ನೀವು ಮಾಡ್ಬೇಕು, ನಾನು ಮಾಡುವ.
ಅದೆಷ್ಟು ಆ ಕಡ್ಡಿಗೆ?
ट्रेनिंग ली है।
ಏ 20 ರೂಪಾಯಿ ಅಂತ ಒಂದು ತಗೊಳ್ಳಿ.
ಯಾವ ಡಿಸೈನ್ ಬೇಕೋ ಯಾವ ಡಿಸೈನ್ ಮಾಡ್ಬೋದು.
ಅದು ಡಿಸೈನ್ದು ಅಲ್ಲ, ಪೇಪರ್ ಕೊಡ್ತೀರಾ? ಪೇಪರ್ ಕೊಡ್ತೀರಾ?
ನೋಡಿ, ಹೆಂಗ್ ಬೇಕಂದ್ರೆ ಹೆಂಗೆ ಹಾಕ್ಬೋದು.
ಒಂಚೂರು ಮಾಡಿ, ನಾನು ವಿಡಿಯೋ ಮಾಡ್ಕೊಳ್ತೀನಿ.
ಯೂಟ್ಯೂಬಲ್ಲೇ ನೋಡಿ, ಮ್ಯಾಜಿಕ್ ಎಲ್ಲೋ ಹಾಕಿ ಯೂಟ್ಯೂಬಲ್ಲೇ ತೋರಿಸ್ತಾರೆ.
ಅಲ್ಲ, ನಂಗೆ ಇಲ್ಲಿ ಒಂಚೂರು ತೋರಿಸ್ಬಿಡಿ.
ಹಾಂ, ಕೊಡಿ
ಹಾಂ,
दिखा करके दिखाइए।
देखो, ऐसे बाल अंदर डाल के ऐसे उल्टा फोल्ड करना, ऐसा लॉक करना, ये एक डिजाइन।
ಹಿಡ್ಕೊಳ್ಳಿ. ಹಾಂ, ಹ್ಞೂ, ಹಾಂ.
ऐसा सेंटर में डबल फोल्ड करना, लॉक, ये एक डिजाइन। फुल चाहिए तो नीचे से ऐसा पूरा फुल रोल करना, ऐसा लॉक डालना।
ಅವಳದು ಕೂದಲು ಬಹಳ ಚೆನ್ನಾಗಿದೆ ಮರ್ರೆ, ಅದಕ್ಕೆ ಚೆನ್ನಾಗಿ ಬರ್ತಾ ಇದೆ.
ಎಲ್ಲ ಕೂಲ್ भी ಆಗ್ಬೋದು
ಸಿಕ್ಕಿಲ್ಲ.
इनका बाल बहुत सुंदर है ना, इसीलिए अच्छा आ रहा है।
ನಿಮ್ ಕೂಲ್ सभी बाल को अच्छा बनता ऐसा।
<laughs>
तुम्हारे बाल को भी अच्छा बनेगा।
ಅಮರ ವಾಲೆ
ಬಾಲ್
उनको तो नहीं
ಅಮರ ವಾಲೆ.
बना के दिखाऊंगा।
ಅದೇ ಮಾಡಿಸಿ ಮಾಡಿಸಿ, ಹಾ ಮಾಡಿಸಿ ಮಾಡಿಸಿ, ನಾನು ನೋಡ್ತೇನೆ.
थोड़े मैं
ಆದ್ರೆ ಎರಡು, ಆದ್ರೆ ಎರಡು.
ಆದ್ರೆ ಎರಡು ಉದ್ದ.
ಮತ್ತೆ ದೇಖೇಗಾ ತೋ ದೋ ದೋ ಲೇಂಗೆ.
ಹಾ ನೋಡಿ ನೋಡಿ ಹೆಂಗೆ ಅಂತ. ಹಾ
ವಿಡಿಯೋ ವಿಡಿಯೋ ಮಾಡಿ.
सभी बालों को होता है, छोटा बड़ा कैसे भी बाल होना।
ಹಾ ನೋಡಿ.
ಹಾಕ್ಲಿಲ್ಲ ನೋಡಿ, ಎಷ್ಟು ಚಂದ ಉಂಟು ಕೂದಲು.
ऐसे डाल के अंदर बाल में
ಹಾ
ऐसे उल्टा फोल्ड करना, ऐसे लॉक डालना।
ಹಾ ಹಾ ಅರೆ ವಾ, ಏ ಸೂಪರ್ ಆಗಿ ಕಾಣ್ತಾ ಇದೆ, ಹಂಗೆ ಇರ್ಲಿ.
और एक देखो,
ಅಕ್ಕ ನಿಮ್ಮದು ಮತ್ತೆ
ಹಾ
ऐसे
ನೋಡಿ,
ಹಾ ನೋಡಿ ಎಷ್ಟು ತುಂಬಾ ಬಂತು.
ऐसे फोल्ड करना पूरा,
ಹಾ
ತುಂಬಾ ಕೂದಲಾಯ್ತು ಈಗ.
ऐसे लॉक डालना।
ಹಾ
ನೋಡಿ
ये देखो
ಓ ತುರ್ಬು
ಎಷ್ಟು ತುಂಬಾ
पूरा खुला।
ಎಷ್ಟು ಚೆನ್ನಾಗೈತು ತುರ್ಬು ಗೊತ್ತಾ?
ಈಗ ನೋಡಿ, ವಿಡಿಯೋ ಉಂಟು, ವಿಡಿಯೋ ಉಂಟು, ವಿಡಿಯೋ ಉಂಟು, ಹೆದರ್ಬೇಡಿ.
ಇಲ್ಲ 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 ಇಲ್ಲಿ ಎಷ್ಟು ಚೆನ್ನಾಗಿದೆ ತುರ್ಬು. ಓ ಸೌತ್ ಕೆಂಡ್ರ ತುರ್ಬು.
कैसे चाहिए वैसा डिजाइन होता है उसमें।
ಏಕ್ ಬನಾ के रखी दो ऐसी अभी. हाँ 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 ठीक है ठीक, हाँ ठीक है बढ़िया.
ऐसा पहले बनाया ना वो बनाओ, अच्छा लग रहा है। ऐसा रहने दो।
ಅದೇ ऐसे रहने दो. ನೋಡಿ ಕೊಡಿ, ಆಮೇಲೆ ಕೊಡಿ. ಹಾ ಸೈಡ್ ಕೊಟ್ಟು ನೋಡಿ.
एक टुकड़ा वहां से निकाल के ना डाल के नीचे देखो, नीचे रखो।
ಹಾ ಇಡಿ ಇಡಿ.
नहीं खाना
ಅಯ್ಯೋ ನಿನ್ನ ಆ ಪೇಪರ್ ತಿಂತ ಇದೆಯಲ್ಲ ಮೂರ್ಖ.
लड्डू के चक्कर में ना हो।
ಒರಿಜಿನಲ್ ಹೂಗಿಂತ ಚೆನ್ನಾಗಿದೆ. ಹಾ ಲೇಲಿ वो अन्नपूर्णा के लिए एक लिए दान का
ಮುಖವಾಡ
क्या चीज लगाओगे वो बांधोगे?
दान सामने बांधते हैं ये दान. ಉತ್ರಿ ಉತ್ರಿ ಮೇ ಬಾಂಧತೆ.
ಅದ ಕಪ್ಪಿದ್ದು ಕೆಳಗಿದ್ದು ಅಲ್ಲ ಅಲ್ಲ, ಅದ್ರದ್ದು ಮೇಲಿದ್ದು.
ಕಪ್ಪಿದ ಕೆಳಗೆ ಅದು ಹುಲಿ ಆಯ್ತು.
ಅದೇ ಅದೇ.
ಸೇಮ್ ಎಲ್ಲ ಸೇಮ್.
ಅದು ಸರಿ, ಎಲ್ಲ ಸೇಮ್. ಎಲ್ಲಿ ತೋರ್ಸು, ಹಾಕು ತೋರ್ಸು ಈ ಕಡೆ. ಓ ಕರೆಕ್ಟ್ ಆಗಿದೆ. ಓ ಪರ್ಫೆಕ್ಟ್ ಪರ್ಫೆಕ್ಟ್ ಕಪಿ ಸೈನ್ಯ, ಪರ್ಫೆಕ್ಟ್ ಕಪಿ ಸೈನ್ಯ.
ಈಸಿ ಹೋಗ್ಯಾಕ.
ಎಲ್ಲರೂ
ಇದಕ್ಕೆ ಒಂದ್ ಸ್ವಲ್ಪ ಕಲರ್ ಬಳದ್ರ ಆಯ್ತು ಅಷ್ಟೇ.
ಅಲ್ಲಿ ಬಳಿಯೋದೇ ಬೇಡ, ಹಂಗೆ ಇದೆ, ಚೆನ್ನಾಗಿದೆ. ಎಲ್ಲ ಒಂದೇ.
ಎಲ್ಲ ಒಂದೇ.
ಅಲ್ಲ ಅದು ಹುಲಿನೂ ತಗೊಳ್ಳೊಂದು ಸೋಮದತ್ತನು.
ಎರಡು ಎಷ್ಟು ನಾಲ್ಕು ಅಲ್ಲಮ್ಮ?
ಏ ಎಷ್ಟು ಜನ ಕಪಿಗಳು?
ವಾಲಿ, ಸುಗ್ರೀವ, ಅಂಗದ, ಹನುಮಂತ.
ಹಾ 4 ಪ್ಲಸ್ ಪ್ಲಸ್ ಇನ್ನೊಬ್ರು ಇಲ್ಲಿ, ಒಟ್ಟು 5.
ಜೊತೆಗೆ ಇನ್ನೊಬ್ಬ ಕಪಿ.
ಇನ್ನು ನೀವೊಂದು ಕಪಿ ಹಾಕ್ತೀರಲ್ಲ ಆಮೇಲೆ.
ಐದು ಐದು
6 6 ಎಷ್ಟ ಕೊಡ್ತೀರಪ್ಪ?
ಆರು. 90 ರೂಪಾಯಿ ಕೊಡಿ.
ಐ ಹ್ಮ್
5.
ಅಲ್ಲ ಮುಂದೆ ಎಲ್ಲಾರು ನೋಡೋಣ ಬೇರೆ ಕಡೆ.
ಹಾ
ಜಾಂಬವಂತಿಗೆ ಇನ್ಯಾವ್ದಾದ್ರು ಬೇರೆ ಕಡೆ ಸಿಗ್ತದೆ. ಮುಖವಾಡ ಹುಲಿ ತಗೊಂಡ್ರ? ಹುಲಿ ಒಂದು ತಗೊಳ್ಳಿ, ಎಷ್ಟು ಚೆನ್ನಾಗಿದೆ.
कौन सा कहाँ है
ಒಂದು ಹುಲಿ ಸೋಮದತ್ತ.
वो चाहिए क्या?
ಓ ರಖ್ ಲೇತೆ ಏಕ.
ಸೇಮ ಎಲ್ಲ.
ಈಗ ಜಾಂಬ ಅಂತ ಅದೇ ಚೆನ್ನಾಗಿದ್ದಂಗಿದೆ.
ಏಳು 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 ತೊಗೊಳ್ತೀವಣ್ಣ.
ಹಾ, ಆಮೇಲೆ ಅದು ಸಿಗ್ತದೆ.
वो रख लो, वो कलर भी बढ़िया है, सुंदर कलर है।
ಹಾ, ಜಾಂಬವಂತಿಗೆ ಹತ್ರ ಹತ್ರ ಇದೆ. ಹಾ, ಬೀಗಲ್ ಡಾಗ್. ಇದು ಕಪ್ಪಿ ಬೇರೆನಾ ಅಂತಿಲ್ಲ ನೋಡಿ, ಸ್ವಲ್ಪ ಫೇಸು
ಇಲ್ಲ, ಸೇಮ್. ಹಾಂ, ಚೂರು
ಇದು ಸ್ವಲ್ಪ ಬೇರೆ ಇದೆ.
चलो हो जाएगा।
ಇಸ್ಕಾ ಅಲಗ್ ಶೇಪ್.
ಸ್ವಲ್ಪ ಬೇರೆ, ಒಂಚೂರು ಮುಂದೆ ಇದೆ, ಒಂಚೂರು ಮುಂದೆ.
ಹೌದು. ಹಾ, ಇದೊಂಥರ ಇದು ಬೇರೆ
ಇದು ಸೇಮ್.
ಇಲ್ಲ ಇಲ್ಲ, ಮೂತಿ ಊದ್ಕೊಂಡಿದೆ ಅಷ್ಟೇ. ಇಲ್ಲ.
ಇದ್ರದ್ದು ಅದು ಇದು ಒಂಥರ, ಅದೊಂಥರ ಗುಂಡ್ಗಿದೆ ಅಲ್ವಾ? ಸೇಮ ಇದು. ಇದು ಏ ಬಾಲು, ಏ ಬಾಲು, ಏ ಬಾಲು, ಏ ಅಲ್ವಾ?
कौन सा कौन सा?
ಜಾಂಬವಂತ ಬಾಲು
नहीं, वो तो ये है, टाइगर है, लायन है।
क्या ये टाइगर है, लायन है?
उसमें भालू की कोई भी नहीं, वही जो
अच्छा, लायन है। वो उसके ऊपर,
ಉಸ್ಕೆ ಊಪರ್ ಹೋ.
कौन सा? नहीं,
उसके ऊपर
ಎಲ್ಲೋ.
ಅಲ್ಲ ಅಲ್ಲ, ಎಷ್ಟಂತೆ?
येलो भी टाइगर ही है।
<laughs>
चला। हाँ हाँ।
KA 21 Z 2201 ಸಂಖ್ಯೆಯ ಏಕೋ ಕಾರ್, KA 41 D 5965 ಸಂಖ್ಯೆಯ ಟೆಂಪೋ, KA 19 MD 1318 ಸಂಖ್ಯೆಯ ರಿಟ್ಸ್ ಕಾರ್ಗಳು ಸವಾರಿ ಮಂಟಪದ ಬಳಿ ಮತ್ತು ಆದಿ ಸುಬ್ರಹ್ಮಣ್ಯ ಭೋಜನ ಶಾಲೆಗಳಲ್ಲಿ ಶ್ರೀದೇವರ ಪ್ರಸಾದವನ್ನು ಸ್ವೀಕರಿಸಬಹುದು.
Subrahmanya ರಥೋತ್ಸವಕ್ಕೆ ರಥ ಅಲಂಕಾರ ಮಾಡ್ತಾ ಇದ್ದಾರೆ. ಹೂವಿನ ಅಲಂಕಾರ ದೇವರಿಗೆ ಮಾಡ್ತಾ ಇದ್ದಾರೆ. ಮಧ್ಯರಾತ್ರಿ 12 ಗಂಟೆಗೆ ರಥೋತ್ಸವ. रथोत्सव की रात Subramanya Shashti सुब्रमण्य में दोनों रथ तैयार हुए ಇದೆ. ರಥ ತಕ್ ಮೆಟ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಮೆಟ್ಲು ಎಷ್ಟು ಚೆನ್ನಾಗಿದೆ. ಏಣಿ ಏಣಿ ತುಂಬಾ ಕಲಾತ್ಮಕವಾದಂತ ರಥ. ಆಸ್ಪಾಸ್ ಜೈ ವಿಜಯ್ ಗೋಡೆ ಸವಾರೆ ರಥ ಮೇ. ಅಲ್ಲಿ ಕುದುರೆಗಾರರು ನೋಡಿ.
ಹಾ,
ಹಾ, ಅಂದ್ರೆ ಮಧ್ಯದಲ್ಲಿ ಗಣೇಶಜಿಯವರು ಇಟ್ಟು ಕೂತಿದ್ದಾರೆ.
ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ ಭಕ್ತಾದಿಗಳ ಅನುಕೂಲಕ್ಕಾಗಿ ಹೋಟೆಲ್ ಬರುವ ಭಕ್ತಾದಿಗಳಿಗೆ ಶ್ರೀ ದೇವಳದಿಂದ ಅಂಗಡಿಗುಡ್ಡೆ ಶ್ರೀ ಷಣ್ಮುಖ ಭೋಜನ ಶಾಲೆ ಹಿಂಭಾಗ ರಥಬೀದಿಯ ಬಲಭಾಗದಲ್ಲಿ ಹಾಗೂ ರಾತ್ರಿ 7 ಗಂಟೆಯ ನಂತರ ಆದಿಸುಬ್ರಹ್ಮಣ್ಯ ದೇವಸ್ಥಾನದ ಹೊರಾಂಗಣದಲ್ಲಿ ರಾತ್ರಿ ಮಲಗುವುದಕ್ಕೆ ಶ್ರೀ ದೇವಳದಿಂದ ಅವಕಾಶ ಕಲ್ಪಿಸಲಾಗಿದೆ.
ಎಷ್ಟು ಚೆನ್ನಾಗಿದೆ ಕುದುರೆ ಸವಾರರು, ಜಯ ವಿಜಯರ ಪಕ್ಕದಲ್ಲಿ ಜಯ ವಿಜಯರು ಪೂರ್ತಿ ಒಳ್ಳೆ ಮಾಡಿ ಮನೆ ಇದ್ದಂಗಿದೆ. ಪೂರಾ ಲಕಡಿ ಕಾ रथ है. ये रात साल में एक दिन इसका उत्सव होता है और ये ही मुख्य मंदिर है, Kukke Shri Subrahmanya temple.
ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.
पूरा मंदिर सराउंडिंग्स सज गया है लाइटिंग से। ये एक रात, वाह, ये फूल के श्रृंगार है और इसमें फल का श्रृंगार है। इस रात में फुल फल टांगे है। फूल में लिखा गया है कुके श्री सुब्रमण्य स्वामी, ये फूल में लिखा गया है। लाइटिंग से इतना जोर है ना, वो पता ही नहीं लग रहे। ऊपर आकाश में शिव जी का चांद है और इधर भी दशावतार सब है। ಚಂಪಾ ಷಷ್ಠಿ ಕಿರುಷಷ್ಠಿ ಮಹೋತ್ಸವ. ಅಲ್ಲ, ಭಕ್ತರಿಗೆ ಸಾರ್ವಜನಿಕ ವ್ಯವಸ್ಥೆ ಉಳಿಯೋದಕ್ಕೆ. ಎಲ್ಲ ಮೇಳದ ಅಂಗಡಿಗಳು ಎಲ್ಲ 20 ರೂಪಾಯಿ. ಏನ್ ತಗೊಂಡ್ರು ಎಲ್ಲ 20 ರೂಪಾಯಿ. ಮೇಳ, ಷಷ್ಠಿ ಮೇಳ, ಷಷ್ಠಿ ಮೇಳ 5 ರೂಪಾಯಿ, 10 ರೂಪಾಯಿ. ಕಿರ್ಚಾಟ ನೋಡಿ ಎಷ್ಟು ಜೋರಾಗಿದೆ. ಕಾಶಿ ಕಾಶಿ ಕಟ್ಟೆ ಗಣೇಶ್ ಅವರು, ಕಾಶಿ ಕಟ್ಟೆ ಇದು ಗಣೇಶ್ ಅವರ ದೇವಸ್ಥಾನ. ಇವ್ರ ದರ್ಶನ ಮಾಡಿ ಸುಬ್ರಹ್ಮಣ್ಯ ಅವ್ರ ದರ್ಶನ ಮಾಡ್ಬೇಕು ಅಂತ ಇರೋದು. ಹಾ, बैठा ही नहीं।
अरे, प्राण हरण हो जाता है उसमें।
हाँ?
ऊपर जाके जब नीचे आता है ना।
अच्छा अच्छा, ये बच्चों के लिए खिलौने सब लगे हुए हैं। वो ऐसे वाह।
ಶ್ರೀ ದೇವರ ಉತ್ಸವ ಮೂರ್ತಿ ವಿಜೃಂಭಣೆಯಿಂದ ಎಲ್ಲ ಮಂಗಳ ವಾದ್ಯಗಳ ಸಹಿತವಾಗಿ ದೇವಸ್ಥಾನದಿಂದ ಹೊರಗಡೆ ಬಂದಿದೆ.
ದೇವರ ದರ್ಶನವನ್ನು ಮಾಡಬೇಕು.
డ్రైవర్ పాస్లో వచ్చే పువ్వులు కూడా అయింది.
ಹೌದು, ಬಂದ್ರ.
ಮುಂದಡೆ ಇಡುತ್ತಿರುವಂತಹ ಈ ಕ್ಷಣಗಳನ್ನು ಕಂಡ ನಾವು ಭಾಗ್ಯವಂತರು. ಎರಡೂ ಕೈಗಳಿಂದಲೂ ಪರಮಾತ್ಮನನ್ನು ನಮಿಸುತ್ತಾ ನಮ್ಮೆಲ್ಲರ ಕಷ್ಟಗಳನ್ನು ಪರಿಹರಿಸು ಎಂದು ಪ್ರಾರ್ಥಿಸಿಕೊಳ್ಳೋಣ. ಕೇವಲ ನಾಮಸ್ಮರಣೆಯಿಂದಲೇ ಪರಮಾತ್ಮ ನಮ್ಮೆಲ್ಲ ಇಷ್ಟಾರ್ಥಗಳನ್ನ ಈಡೇರಿಸಲಿ.
ಹೋಗು ಹೋಗು, ನಾವು ಇಲ್ಲಾಗೆ ಹೋಗ್ಬೋದು.
ಹೆಂಗೆ? ಆ ಥರ ಇಲ್ಲ ಅಲ್ಲ, ಈ ಕಡೆ ಅಲ್ಲ.
ಅದು ಹೀಗೆ ಅಲ್ಲ, ನಾವು ಇಲ್ಲಿ ಹೀಗೆ ಹೋಗಿ ಆಚೆ ಅಡ್ಡ ದಾಟ್ಲಿಕ್ಕೆ ಆಯ್ತು. ಸೀದಾ ಎಲ್ಲಿಗೆ ಹೋಗ್ತದೆ ಅಂತ ಹೇಳಿದ್ರೆ ಅದು ರಥ ಅಲ್ಲಿ ಬರುವಲ್ಲಿ ಹೋಗ್ತದೆ.
ಅವಕಾಶವನ್ನು
ಅದರೊಟ್ಟಿಗೆ ಒಂದಿರಲಿ.
ಶ್ರೀದೇವರ ಪಂಚಮಿ ತೇರು ಪರಿಸರದ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿ ವಿನಂತಿ.